Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಮ್ಮ ವ್ಯೂವರ್ಸ್ ಒಬ್ಬರು ಕಮೆಂಟಲ್ಲಿ ತಿಳಿಸಿದರು, ನೀವು ಟೈಮ್ ಮ್ಯಾನೇಜ್ಮೆಂಟ್ನ ಹೇಗೆ ಮಾಡ್ತೀರಾ ಅಂತೇಳಿ. ಟೈಮ್ ಮ್ಯಾನೇಜ್ಮೆಂಟ್ ವೀಡಿಯೋ ಈಗಾಗಲೇ ನಾನು ತುಂಬ ಸತ ಹಾಕಿದ್ದೀನಿ. ಆದರೂ ಇನ್ನೊಂದು ಸತ ನಾನು ಈಗ ಹೇಳ್ಕೊಡ್ತಾ ಇದ್ದೀನಿ ಯಾವ ರೀತಿ ಅಂತ. ಈಗ ನಾನು ಒಂದು ದಿನ ಈ ನಾಳೆಗೆ ಈ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡ್ರೆ, ನಾನು ಮಾಮೂಲಿ ಹೇಳುವಂಥದ್ದು ಪ್ರತಿದಿನ 5 ಗಂಟೆಗೆ ಎದ್ದೇಳುವಂಥದ್ದು. 5 ಗಂಟೆಗೆ ಎದ್ದು 1 ಗಂಟೆ ಟೈಮ್ ವಾಕ್ ಮಾಡ್ತೀನಿ. ನನ್ನ ದಿನಚರಿ ಎಲ್ಲ, ನನ್ನ ಬೆಳಗಿನ ಕೆಲಸ ಎಲ್ಲ ಮುಗಿಯೋಷ್ಟೊತ್ತಿಗೆ ಮಿನಿಮಮ್ ಅಂದರೆ ಒಂದು 9 ಗಂಟೆ ಆಗುತ್ತೆ. ಅಕಸ್ಮಾತ್ ವಾರ ಇದ್ದಾಗ ನಮಗೆ 10 ಗಂಟೆ ಆಗುತ್ತೆ. ಕೆಲಸ ಜಾಸ್ತಿ ಇತ್ತು, ಯಾರಾದ್ರು ನೆಂಟರು ಗೆಂಟರು ಬಂದಿದ್ದರು ಅಂದರೆ 10 ಗಂಟೆ, ಇಲ್ಲಾಂದರೆ 9 ಗಂಟೆ ಅಷ್ಟೊತ್ತಿಗೆ ನಾನು ಕೆಲಸ ಎಲ್ಲ ಮುಗಿಸ್ಕೋತೀನಿ. ಮತ್ತು ಪಾತ್ರೆ ತೊಳೆಯೋದು ಏನಿದ್ರು ಎಲ್ಲ ರಾತ್ರಿ ಹೊತ್ತೇ ಮಾಡಿಟ್ಕೊಂಡಿರ್ತೀನಿ. ಜೊತೆಗೆ ಎಮ್ಮಿಂಗ್ ಮಾಡುವಂಥದ್ದು, ಯಾಕೆ ಅಂದರೆ ನಮಗೆ ಟೈಲರಿಂಗ್ ಆಗಿದ್ದರೆ ನೀವು ಕೇಳಿದ್ದೀರಲ್ಲ, ನೀವು ಅಕಸ್ಮಾತ್ ಟೈಲರ್ ಆಗಿದ್ದರೆ ಗೊತ್ತಿರುತ್ತೆ. ಯಾಕೆ ಅಂದರೆ ಅದು ಒಂದೇ ಸತಿ ಮುಗಿಯೋಂಥ ಕೆಲಸ ಅಲ್ಲ. ಈಗ ನಾವು ಒಂದೇ ಸಮ <clears throat> ಬ್ಲೌಸ್ಗಳನ್ನು ಸ್ಟಿಚ್ ಮಾಡುವಾಗ ಸ್ಟಿಚ್ ಮಾಡಿದ ತಕ್ಷಣ ಎಮ್ಮಿಂಗ್ ಮಾಡೋದು, ಕಾಜಾ ಗುಂಡಿ ಮಾಡೋದು ಇಲ್ಲ. ಯಾಕೆ ಅಂದರೆ ಎಮರ್ಜೆನ್ಸಿ ಇದ್ದಾಗ ಮಾತ್ರ ಅದನ್ನು ಮಾಡಿಕೊಡುವಂಥದ್ದು. ಇಲ್ಲ ಅಂದರೆ ನಾವು ಅದನ್ನು ನೈಟಲ್ಲೇ ಇಟ್ಕೊಳ್ಳೋವಂಥದ್ದು. ಎಮರ್ಜೆನ್ಸಿ ಇದ್ದಾಗ ಮಾತ್ರ ಡೇ ಟೈಮಲ್ಲಿ ನಾನು ಕಾಜಾ ಆಗ್ಬೋದು, ಉಕ್ಸ್ ಆಗ್ಬೋದು, ಒಂದು ಎಮ್ಮಿಂಗ್ ಆಗ್ಬೋದು, ಎಕ್ಸ್ಟ್ರಾ ಏನು ಕೆಲಸಗಳಿದೆ ಅದ್ರ ಕೆಲಸಗಳನ್ನ, ಅಥವಾ ಕಟಿಂಗ್ ಆಗ್ಬೋದು. ಕಟಿಂಗನ್ನು ನಾ ಆಲ್ಮೋಸ್ಟ್ ಮಾಡುವಂಥದ್ದೇ ನೈಟ್ ಟೈಮಲ್ಲಿ. ಈಗಾಗಲೇ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಯಾವ್ಯಾವ ಟೈಮಲ್ಲಿ ಏನೆಲ್ಲ ಮಾಡ್ತೀನಿ ಅಂತೇಳಿ. ಆ ರೀತಿ ಮಾಡುವಂಥದ್ದು. ಎಮರ್ಜೆನ್ಸಿ ಈಗ ಒಬ್ಬೊಬ್ರು ಏನು ಮಾಡ್ತಾರೆ, ತೀರಾ ಅರ್ಜೆಂಟು, ಒಂದು ಸಂಜೆಗೆ ಬೇಕು, ಬೆಳಿಗ್ಗೆಗೆ ಬೇಕು, ತುಂಬ ಅರ್ಜೆಂಟ್ ಇದೆ ಅಂತ ಅನ್ನುವಾಗ ಮಾತ್ರ ನಾನು ಬೆಳಗಿನ ಟೈಮಲ್ಲಿ ಕಟಿಂಗನ್ನು ಮಾಡ್ಕೊಳ್ಳುವಂಥದ್ದು. ನಾನು ಎಲ್ಲ ತಿಂಡಿ ಎಲ್ಲ ಮುಗಿಸಿ ನಾನು ಒಂದು 9 ಗಂಟೆ, ಹೆಚ್ಚು ಅಂದರೆ 9, 9:30ಗೆಲ್ಲ ನಾನು ನನ್ನ ಕೆಲಸಕ್ಕೆ ಕೂತ್ಕೋತೀನಿ. ಮತ್ತು ಇನ್ನೊಂದು, ನಾವು ಸಂಜೆವರೆಗೂ ಸ್ಟಿಚ್ ಮಾಡುವಾಗ ಎನಿ ಟೈಮು ಸಂಜೆವರೆಗೂ <clears throat> ಕೂತಂಗೆ ಸ್ಟಿಚ್ಚನ್ನು ಮಾಡೋದಕ್ಕಾಗೋದಿಲ್ಲ, ಅದು ಒಳ್ಳೆಯದು ಅಲ್ಲ. ಕೂತಂಗೆ ಕೂತಿರಬಾರ್ದು. ಈಗ ಮನೆಯಲ್ಲಿ ನಾವು ಸ್ಟಿಚ್ ಮಾಡ್ತಾ ಇರೋದ್ರಿಂದ ಸಣ್ಣ ಪುಟ್ಟ ಕೆಲಸಗಳಿರ್ತವೆ. ಮತ್ತು ಯಾರಾದ್ರು ಬಂದರೆ ಆಯಿತು, ಹೋದರೆ ಆಯಿತು, ಮತ್ತು ಮಕ್ಕಳಿಗೆ ಊಟ ಬಡಿಸೋದಿರ್ಬೋದು, ವಯಸ್ಸಾದವ್ರಿಗೆ ಊಟ ಬಡಿಸೋದಿರ್ಬೋದು, ಏನೋ ಒಂದೊಂದು ಸಣ್ಣ ಪುಟ್ಟ ಕೆಲಸಗಳಿರುತ್ತೆ. ಅದನ್ನು ಬಂದು ಹೋಗಿ ಮಾಡ್ತಾ ಇರಬೇಕು. ಯಾಕೆ ಅಂದರೆ ಒಂದೇ ಕಡೆ ಕೂತ್ಬಿಟ್ರೆ ನಮಗೂ ಒಂಥರ ಏನೋ ಸ್ಟ್ರೆಸ್ ಆದಂಗೆ ಅನಿಸುತ್ತೆ. ಪುನಃ ಅದೇ ಕೆಲಸ ಮಾಡ್ತಿದ್ದೀವಲ್ಲ ಅನ್ನೋದೊಂದು ಫೀಲಿಂಗು ಇರುತ್ತೆ. ಅದಕ್ಕೋಸ್ಕರ ನಾನು ಹೇಳುವಂಥದ್ದು, ನಾನು 9:30ಗೆ ಕೂತ್ಕೊಂಡ್ರೆ ಮಧ್ಯಾಹ್ನ ಊಟದವರೆಗೂ ಸ್ಟಿಚ್ ಮಾಡ್ತಾ ಇರ್ತೀನಿ. ನಾನು ಏನು ಮಾಡ್ತೀನಿ ಅಂದರೆ, ಆರಿ ವರ್ಕೆಲ್ಲ ಇದೆ ಅಲ್ಲ, ನನಗೆ ಆರಿ ವರ್ಕು ಇರುತ್ತೆ. ಆರಿ ವರ್ಕ್ ಏನು ಒಂದೇ ದಿವ್ಸಕ್ಕೆ ಮುಗ್ದೋಗಲ್ಲ. ನಾನು ಹಂಗನ್ಬಿಟ್ಟು ಸದಾ ಅದನ್ನೇ ಮಾಡಿ ಬೇಜಾರು ಮಾಡ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಏನು ಮಾಡ್ತೀನಿ, ಒಂದು 2 ಬ್ಲೌಸನ್ನು 2ರಿಂದ 3 ಆಗ್ಬೋದು, ನನಗೆ ಎಷ್ಟು ಅನಿಸುತ್ತೆ, ಬೇಜಾರು ಅನಿಸುತ್ತೆ ಅಲ್ಲಿವರೆಗೂ ಸ್ಟಿಚ್ ಮಾಡ್ತೀನಿ. ಯಾಕೆ ಅಂದರೆ ನಾನು ಅಲ್ಲಲ್ಲೇ ಅಲ್ಲಲ್ಲೇ ಸ್ಟಿಚ್ ಮಾಡಿ ಕೊಡೋದ್ರಿಂದ ಈ ಹಬ್ಬದ ಸೀಸನಲ್ಲಿ ಸ್ವಲ್ಪ ಹಿಂಸೆ ಆಗುತ್ತೆ. ಬಿಟ್ಟರೆ ಹಬ್ಬದ ಸೀಸನಲ್ಲಿ ಒಂದೊಂದು ಸ್ವಲ್ಪ ನೈಟ್ ಟೈಮು ನಾವು ವರ್ಕ್ ಮಾಡಬೇಕಾಗತ್ತೆ, ನೈಟ್ ಟೈಮಲ್ಲೂ ಸ್ಟಿಚ್ ಮಾಡಬೇಕಾಗತ್ತೆ. ನೈಟ್ ಟೈಮ್ ಸ್ಟಿಚ್ ಮಾಡೋದು ಒಳ್ಳೆಯದಲ್ಲ, ಆದ್ರೂ ಪರಿಸ್ಥಿತಿ ಏನೂ ಮಾಡೋಕ್ಕಾಗಲ್ಲ, ನಾವು ಮಾಡಬೇಕಾಗತ್ತೆ. ನಾನು ಮಧ್ಯಾಹ್ನದವರೆಗೂ ಸ್ಟಿಚ್ಚನ್ನು ಮಾಡಿ, ನಾನು ಹೇಳಿದ್ನಲ್ಲ ಸಣ್ಣ ಪುಟ್ಟ ಊಟ ಬಡಿಸೋದಿರ್ಬೋದು, ಮನೆಯಲ್ಲಿ ಮಾಡುವಾಗ ನಾವು ಇವೆಲ್ಲ ಮಾಡಲೇಬೇಕಾಗತ್ತೆ. ಅದಕ್ಕೋಸ್ಕರ ಆ ಕೆಲಸ ಎಲ್ಲ ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡಿಕೊಂಡು ಮಧ್ಯಾಹ್ನದ ಮೇಲೆ ನಾನು ಏನು ಮಾಡ್ತೀನಿ ಅಂದರೆ ಕ್ರೋಸ ಕುಚ್ಚ ಹಾಕೋದಾಗಿರ್ಬೋದು ಅಥವಾ ಒಂದು ಆರಿ ವರ್ಕ್ ಮಾಡುವಂಥದ್ದಾಗಿರ್ಬೋದು, ಅದನ್ನು ಮಧ್ಯಾಹ್ನದ ಮೇಲೆ ಇಟ್ಕೊತೀನಿ. ಮಧ್ಯಾಹ್ನ ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೂ ನಾನು ಸ್ಟಿಚಿಂಗನ್ನು ಮಾಡ್ತೀನಿ. ಈ ರೀತಿ ನಾನು ಟೈಮ್ ಮ್ಯಾನೇಜ್ಮೆಂಟನ್ನು ಮಾಡ್ಕೊಳ್ಳೋದ್ರಿಂದ ನಮಗೆ ಯಾವುದೇ ರಿಸ್ಕ್ ಅಂತ ಆಗಲಿ, ಮತ್ತು ಯಪ್ಪ ಇಷ್ಟೆಲ್ಲ ಇದೆಲ್ಲ ಸ್ಟಿಚ್ ಮಾಡಬೇಕಲ್ಲ ಅನ್ನುವಂಥ ಬೇಜಾರಾಗಲಿ ಆಗೋದಿಲ್ಲ. ನಾವು ಟೈಮನ್ನು ಯಾವ ರೀತಿ ನಾವು ಗೌರವ ಕೊಡ್ತೀವೋ ಅದೇ ರೀತಿ ಟೈಮಿಗೂ ಟೈಮು ಒಂದು ಪ್ರೀಸಿಯಸ್ ಅಂತಲೇ ಹೇಳ್ಬೋದು. ಟೈಮು ಹೋದರೆ ವಾಪಸ್ ಬರೋದಿಲ್ಲ. ನಾವು ಯಾವ ಟೈಮಲ್ಲಿ ಏನು ನಾಳೆ ಮಾಡೋ ಕೆಲಸನ ಇವತ್ತೇ ಎಲ್ಲನೂ ನೋಡಿ ಇಟ್ಕೋಬೇಕಾಗತ್ತೆ. ನಾವು ಇನ್ನು ನಾಳೆಗೆ ಇಷ್ಟು ಬ್ಲೌಸನ್ನು ಸ್ಟಿಚ್ ಮಾಡಿದ್ರೆ, ನಾಳೆಗೆ ಇಷ್ಟು ವರ್ಕನ್ನು ನಾನು ಮುಗಿಸಿದ್ರೆ ನಾವು ಇನ್ ಟೈಮ್ಗೆ ಕಸ್ಟಮರ್ಗೆ ಕೊಡುವಂಥದ್ದು ಆಗತ್ತೆ ಅನ್ನುವಂಥದ್ದು ಮೈಂಡಲ್ಲಿರಬೇಕು. ಆದರೆ ಆಯಿತು, ಹೋದರೆ ಹೋಯ್ತು ಅಂತ ಸೋಮಾರಿತನದಲ್ಲಿ ಬೆಳಿಗ್ಗೆ ನೋಡ್ಕೊಂಡ್ರೆ ಆಯಿತು ಅಂತ ಇವತ್ತು ನೈಟು ನೀವು ನೆಗ್ಲೆಕ್ಟ್ ಮಾಡಿದ್ರಿ ಅಂದರೆ ಈ ನೈಟಲ್ಲಿ ಮುಗಿಸುವಂಥ ನಿಮ್ದು ಏನೆಲ್ಲ ಕೆಲಸ ಇದೆಯಲ್ಲ ಅದಷ್ಟು ಪೋಸ್ಟ್ಪೋನ್ ಆಗುತ್ತೆ ಬೆಳಿಗ್ಗೆಗೆ. ಆಗ ನೀವು ಈ ಇರುವಂಥ ಕೆಲಸ ಜೊತೆಗೆ ಆ ಕೆಲಸನೂ ಮುಂದುವರ್ಸ್ಕೊಂಡು ಮಾಡೋದಕ್ಕೆ ತುಂಬಾ ಹಿಂಸೆ ಆಗುತ್ತೆ. ಅದಕ್ಕೋಸ್ಕರ ಇವತ್ತಿನ ಕೆಲಸ ಏನಿದೆ ಆಗತ್ತೆ, ಯಾವಾಗಲೂ ಒಂದೊಂದು ಸತಿ ಆ ರೀತಿ ಆಗತ್ತೆ. ಬೇಜಾರಾದಾಗ ಯಾವಾಗಲೂ ಒಂದೊಂದು ಸತಿ ಆದರೆ ಓಕೆ, ಪ್ರತಿದಿನ ಅದನ್ನೇ ಮಾಡ್ಕೊಂಡು ಹೋದರೆ ನಾವು ಯಾವುದೇ ಕೆಲಸನೂ ಮಾಡೋಕ್ಕಾಗಲ್ಲ. ಜೊತೆಗೆ ಇನ್ ಟೈಮ್ಗೆ ಕಸ್ಟಮರ್ಗೆ ನಾವೇನು ಬ್ಲೌಸ್ ಸ್ಟಿಚ್ಚೇ ಆಗ್ಬೋದು, ಒಂದು ವರ್ಕ್ ಬ್ಲೌಸೇ ಆಗ್ಬೋದು, ಅಥವಾ ಒಂದು ಕ್ರೋಸ ಕುಚ್ಚು ಸೀರೆಯೇ ಆಗ್ಬೋದು, ನಾವು ಇನ್ ಟೈಮ್ಗೆ ಕೊಡೋದಕ್ಕಾಗೋದಿಲ್ಲ. ಅದಕ್ಕೆ ನಾನು ಹೇಳುವಂಥದ್ದು, ನಾವು ಈ ದಿನ ಈಗ ನಿಮಗೆ ರೆಸ್ಟ್ ತಗೋಬೇಕಾ ತಗೊಬಿಡಿ, ಒಂದು ಅರ್ಧ ದಿವಸ ರೆಸ್ಟೇ ತಗೊಬಿಡಿ, ಆವಾಗ ತಲೆ ಕೆಡಿಸ್ಕೋಬೇಡಿ. ಇನ್ನರ್ಧ ದಿವಸದಲ್ಲಿ ಅದಷ್ಟು ಮಾಡುವಂಥ ಕೆಲಸನ ಏನಾಗುತ್ತೆ, ನಾವು ಏನು ರೆಸ್ಟ್ ತಗೋತೀವಿ ಅಂದಾಗ ಆ ಕೆಲಸ ಪೋಸ್ಟ್ಪೋನ್ ಆಗುತ್ತೆ, ಪರವಾಗಿಲ್ಲ. ಪ್ರತಿದಿನ ಮಾಡೋ ಬದಲು ಯಾವಾಗಲೂ ಒಂದೊಂದು ದಿವಸ ಆದಾಗ ರಜೆ, ಈಗ <coughs> ಎಲ್ಲೋ ಹೋಗ್ಬೇಕಿರುತ್ತೆ, ಅಂಥ ಟೈಮಲ್ಲಿ ಹೋಗಲೇಬೇಕಾಗತ್ತೆ. ಅಂಥ ಟೈಮಲ್ಲಿ ಅದಕ್ಕೆ ಏನು ಮಾಡಬೇಕು, ಫ್ರೀ ಇರುವಂಥ ಟೈಮನ್ನು ಯುಟಿಲೈಸ್ ಮಾಡ್ಕೋಬೇಕು. ಫ್ರೀ ಇರುವಂಥ ಟೈಮಲ್ಲಿ ಫ್ರೀಯಾಗೇ ಕೂತ್ಕೊಂಡು ಕೆಲಸ ಮಾಡುವಂಥ ಟೈಮಲ್ಲಿ ತುಂಬ ಗಡಿಬಿಡಿ ಮಾಡಿಕೊಂಡು ಅವ್ರು ಕೇಳ್ತಿದ್ದಾರೆ, ಅವ್ರಿಗೆ ಕೊಡಬೇಕು, ಇವ್ರಿಗೆ ಕೊಡಬೇಕು, ಇದು ಸ್ಟಿಚ್ ಮಾಡಬೇಕು, ಅದು ವರ್ಕ್ ಮಾಡಬೇಕು ಅಂತ ಗಡಿಬಿಡಿ ಮಾಡ್ಕೊಂಡಾಗ ಏನಾಗುತ್ತೆ, ನಮಗೆ ಸ್ಟ್ರೆಸ್ ಆಗುತ್ತೆ. ಆ ಸ್ಟ್ರೆಸ್ ಆದಂಥ ಟೆನ್ಷನಲ್ಲಿ ನಮಗೆ ಸ್ಟಿಚಿಂಗ್ ಮಾಡೋದಕ್ಕೂ ಮೂಡಿರಲ್ಲ. ಬಲವಂತವಾಗಿ ಸ್ಟಿಚಿಂಗ್ ಮಾಡಿದಾಗ ಏನಾಗುತ್ತೆ, ಅದು ಕರೆಕ್ಟಾಗಿ ಫಿನಿಶಿಂಗ್ ಬರೋದಿಲ್ಲ. ಅದಕ್ಕೋಸ್ಕರ ನಾನು ಹೇಳುವಂಥದ್ದು, ಮಾಡುವಂಥ ಕೆಲಸನ ನಾವು ಸ್ವಲ್ಪನೇ ಮಾಡಿ ಜಾಸ್ತಿನೇ ಮಾಡಿ, ಅದು ಅವ್ರವ್ರಿಗೆ ಬಿಟ್ಟಿದ್ದು. ಒಟ್ಟಿನಲ್ಲಿ ಅವ್ರವ್ರ ಕೆಪಾಸಿಟಿಗೆ. ಈಗ ನಾವು ಒಂದು 4 ಬ್ಲೌಸ್ ಹೊಲಿತೀವಿ ಅಂದರೆ ಕೆಲವರು 6 ಬ್ಲೌಸ್ ಹೊಲಿಬೋದು. ನಾನು ಹೊಲ್ದಿದ್ದೀನಿ ಒಂದು ದಿನಕ್ಕೆ, ನಾನು ಈಗಾಗಲೇ ಹೇಳಿದ್ದೀನಿ. ಮೊದಲು ಸ್ಟಾರ್ಟಿಂಗಲ್ಲಿ ನಾನು ನಿಜವಾಗ್ಲೂ ದಿನಕ್ಕೆ ಒಂದು 7, 8, 10 ಬ್ಲೌಸ್ವರೆಗೂ ಹೊಲ್ದಿದ್ದೀನಿ.
ಅದು ಅಂಥ ಟೈಮಲ್ಲಿ ತುಂಬಾ ಸ್ಟ್ರೆಸ್ ಆಗುತ್ತೆ. ಈಗಲೂ ನಾವು ಎಷ್ಟು ಬೇಕೋ ಅಷ್ಟನ್ನೇ ಮಾಡಿಕೊಂಡು, ಯಾಕೆಂದರೆ ಆರೋಗ್ಯನೂ ಕಾಪಾಡ್ಕೋಬೇಕಲ್ವ, ಅಷ್ಟನ್ನು ಮಾಡ್ಕೋಬೇಕು. ಈ ಫ್ರೀ ಇದ್ದಂಥ ಟೈಮನ್ನು ಯುಟಿಲೈಸ್ ಮಾಡಿಕೊಂಡ್ರೆ ನಮಗೆ ಆ ಫ್ರೀ ಟೈಮಲ್ಲಿ ನಮಗೇನೋ ಕೆಲಸ ಇರ್ತದೆ, ಆ ಕೆಲಸನ ಆ ಟೈಮಲ್ಲಿ ಮಾಡ್ಕೋಬೋದು. ಅಥವಾ ಒಂದು ದಿವಸ ನಮ್ಗೆ ರೆಸ್ಟ್ ಬೇಕು ಅಂದರೆ ಆರಾಮಾಗಿ ಒಂದು ರೆಸ್ಟನ್ನು ತಗೋಬೋದು. ಫ್ರೀ ಇದ್ದಂಥ ಟೈಮಲ್ಲಿ ಮಾಡೋ ಕೆಲಸ ಏನಿದೆ, ನಮ್ಮ ಹತ್ರ ಬ್ಯಾಲೆನ್ಸ್ ಇದೆ, ಆ ಬ್ಯಾಲೆನ್ಸ್ ಇರುವಂಥ ಕೆಲಸನ ಇವತ್ತು ಮುಗಿಸ್ಕೊಂಬಿಡೋಣ, ನಾಳೆಗೆ ನೋಡ್ಕೊಳ್ಳೋಣ. ಈಗ ನಾವು ಕೆಲವರು ಏನು ಮಾಡ್ತೀರಾ, ನಾಳೆಗೆ ಇವತ್ತು ಸ್ವಲ್ಪನೇ ತಾನೇ ಕೆಲಸ ಇರುವಂಥದ್ದು, ನಾಳೆಗೆ ನೋಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡಿರ್ತೀರ. ನಾಳೆಗೆ ಏನಾಗುತ್ತೆ, ಅರ್ಜೆಂಟ್ ಅಂತ ಇನ್ನೂ ಒಂದು ಬ್ಲೌಸ್ ಬರ್ಬೋದು, ಎರಡು ಬ್ಲೌಸ್ ಬರ್ಬೋದು, ಒಂದು ಮೂರು ಬ್ಲೌಸ್ ಬರ್ಬೋದು. ಆಗ ಆ ಸ್ಟಿಚಿಂಗ್ ಮಾಡುವಂಥ ಟೈಮಲ್ಲಿ ನಾವು ಎಷ್ಟು ಮಾಡಬಹುದು ಅಷ್ಟೇ ಮಾಡೋದಕ್ಕೆ ಸಾಧ್ಯ. ಈಗ ನೀವು ಆ ಟೈಮನ್ನು ಯುಟಿಲೈಸ್ ಮಾಡಿಕೊಂಡು ಆ ಕೆಲಸನ ಅವತ್ತು ಮುಗಿಸಿದರೆ, ಏನು ಬಟ್ಟೆ ಇಲ್ಲ ಅಥವಾ ಯಾವ ಕಸ್ಟಮರ್ ಇಲ್ಲ ಅಂತಂದರೆ ಅವತ್ತು ರೆಸ್ಟಾಗಿರ್ಬೋದು, ಇಲ್ವ ಎಲ್ಲಾರು ಹೋಗಿ ಬರ್ಬೋದು. ಆಗ ನೀವು ಆ ಕೆಲಸನೇ ಇವತ್ತು ಉಳಿಸ್ಕೊಂಡು ಇವತ್ತು ಅದನ್ನು ಕೊಡಬೇಕು. ಹೀಗೆ ಎಮರ್ಜೆನ್ಸಿ ಬಂದವ್ರನ್ನೂ ಕೊಡಬೇಕು ಅಂದಾಗ ನೀವು ಕಸ್ಟಮರ್ನೂ ಕಳ್ಕೊತೀರ. ಈಗ ನಿಮ್ಗೆ ಆದಾಯನೇ ಮನೆಗೆ ಲಕ್ಷ್ಮಿ ಇದ್ದಂಗೆ ಅದು ಕೆಲಸ ಕೊಡುವಂಥ ಕೆಲಸ ಬರುತ್ತೆ ನೋಡು, ಅದು ಲಕ್ಷ್ಮಿ ನೋಡಿ, ಅದು ಲಕ್ಷ್ಮಿ ಇದ್ದಂಗೆ. ಅದನ್ನು ಬೇಡ ಅಂದಂಗಾಯಿತು, ಆವತ್ತಿನ ಕೆಲಸ ನಿಮಗೆ ಹಾಳಾಯಿತು, ಆಗ ಅಷ್ಟು ನಿಮಗೆ ಲಾಸ್ ಆಗುತ್ತೆ. ಆ ರೀತಿ ಮಾಡ್ಕೋಬಾರ್ದು. ಇವತ್ತು ಏನು ಕೆಲಸ ಇದೆ, ಸ್ವಲ್ಪನೇ ಇರಲಿ, ಜಾಸ್ತಿನೇ ಇರಲಿ, ಜಾಸ್ತಿ ಇದ್ದರೆ ನಿಮ್ಗೆ ಎಷ್ಟಾಗತ್ತೆ ಅಷ್ಟು ಮಾಡಿ ಅದನ್ನು ಮಿಕ್ಕಿದ್ದನ್ನು ನಾಳೆ ಮಾಡ್ಕೋದು, ಆ ರೀತಿ ಮಾಡ್ಕೋಬೇಕು. ಈ ರೀತಿ ನಾವು ಟೈಮ್ ಮ್ಯಾನೇಜ್ಮೆಂಟನ್ನು ಮಾಡ್ಕೊಳ್ಳೋದ್ರಿಂದ ಯಾವುದೇ ರಿಸ್ಕ್ ಇಲ್ಲದೆ ಕೆಲಸನ ಮಾಡ್ಬೋದು. ಈ ರೀತಿ ಮಾಡ್ಕೊಳ್ಳೋದ್ರಿಂದನೇ ನಾನು ಈಗ ಸ್ಟಿಚಿಂಗನ್ನು ಮಾಡಿ, ವರ್ಕನ್ನು ಮಾಡಿ, ಕುಚ್ಚನ್ನು ಹಾಕಿ, ಇಷ್ಟು ಕೆಲಸನೂ ಮಾಡಿ ಮನೆ ಕೆಲಸನೂ ನಿಭಾಯಿಸ್ಕೊಂಡು ನಾನು ಮಾಡೋದಕ್ಕೆ ಸಾಧ್ಯ. ಜೊತೆಗೆ ನನಗೆ ಯಾವತ್ತೂ ಬೇಜಾರಂತ ಅನಿಸಿಲ್ಲ, ರಿಸ್ಕ್ ಅಂತ ಅನಿಸಿಲ್ಲ. ಯಾಕೆಂದರೆ ಇಷ್ಟಪಟ್ಟು ಮಾಡ್ತಾ ಇರುವಂಥ ಕೆಲಸ. ಮೇಯ್ನಾಗಿ ನಾವೇನು ಕೆಲಸ ಮಾಡ್ತೀವೋ ಅದನ್ನು ತುಂಬಾ ಇಷ್ಟಪಟ್ಟು ಮಾಡಬೇಕಾಗತ್ತೆ. ಇಷ್ಟಪಟ್ಟಾಗ ಅದು ಕಷ್ಟ ಆದ್ರೂ ನಾವು ಮಾಡ್ತೀವಿ. ಬೇಕಾಬಿಟ್ಟಿ ಮಾಡುವಂತಾಗ ಮಾಡಬೇಕು ಅಂದಾಗ ನಾವೆಷ್ಟು ಪ್ರೀತಿಯಿಂದ ಕೂತ್ಕೊಂಡ್ರು ಅದು ನಮಗೆ ಅದು ನೀಟಾಗೂ ಬರಲ್ಲ, ನಮ್ಮ ಮಾಡೋದಕ್ಕೂ ಮನಸ್ಸಾಗೋದಿಲ್ಲ. ಅದಕ್ಕೋಸ್ಕರ ನಾವು ಯಾವುದೇ ಕೆಲಸ ಮಾಡಲಿ ಅದನ್ನು ಇಷ್ಟಪಟ್ಟು ನಾವು ಮಾಡಬೇಕಾಗತ್ತೆ. ಈ ರೀತಿ ನಾವು ಟೈಮ್ ಮ್ಯಾನೇಜ್ಮೆಂಟನ್ನು ನಾನು ಇಷ್ಟು ವರ್ಷದಲ್ಲಿ ನಾನು ಅವತ್ತಿಂದ ಇವತ್ತಿನವರೆಗೂ ಇದೇ ರೀತಿ ಟೈಮ್ ಮ್ಯಾನೇಜ್ಮೆಂಟನ್ನು ಮಾಡಿಕೊಂಡು ಅವತ್ತಿಂದು ಅವತ್ತೇ ಮುಗಿಸಿ, ಎಕ್ಸ್ಟ್ರಾ ಇದ್ದದ್ದನ್ನು ನೆಕ್ಸ್ಟ್ ಡೇ ಮುಗಿಸಿ, ಫ್ರೀ ಇರುವಂಥ ಟೈಮಲ್ಲಿ ನಾವು ಆರಾಮಾಗಿರ್ಬೋದು, ಏನು ತೊಂದರೆ ಏನಿಲ್ಲ. ಸೀಸನಲ್ಲಿ ತುಂಬಾ ಇರುತ್ತೆ, ಸೀಸನ್ ಅಲ್ಲದೇ ಇದ್ದಾಗ ಅಷ್ಟು ರಿಸ್ಕು ಅನ್ನುವಂಥಷ್ಟು ಏನೂ ಇರೋದಿಲ್ಲ. ದಿನ ನಾವು ಎಷ್ಟು ಸ್ಟಿಚ್ ಮಾಡ್ಬೋದು ಅಷ್ಟನ್ನು ಆರಾಮಾಗಿ ಮಾಡ್ಕೋಬೋದು. ಈ ಸೀಸನ್ನಲ್ಲಿ ಸ್ವಲ್ಪ ಮದುವೆ ಲಗ್ನಗಳು ಇರ್ತವೆ ನೋಡಿ, ಅಂಥ ಟೈಮಲ್ಲಿ ಈಗ ಆಷಾಢ ಬರ್ತಿದೆ, ಅಷ್ಟೊಂದು ಏನು ಕೆಲಸ ಇರಲ್ಲ. ನೆಕ್ಸ್ಟು ಗೌರಿ ಹಬ್ಬ ಬರುತ್ತೆ, ಗೌರಿ ಹಬ್ಬದಲ್ಲಿ ತುಂಬಾ ರಿಸ್ಕ್ ಆಗೋ ರೀತಿಯೇ ಕೆಲಸ ಇರುತ್ತೆ. ಅಂಥ ಟೈಮಲ್ಲಿ ನಾವು ಕೆಲಸನ ಮಾಡ್ಕೋಬೇಕು. ಈಗ ನಾವೆಲ್ಲಾರು ಒಂದು ಟ್ರಿಪ್ ಹೋಗಬೇಕು, ನಾವೆಲ್ಲರೂ ಒಂದು ಏನೋ ಒಂದು ಪ್ಲ್ಯಾನ್ ಮಾಡಿರ್ತೀವಿ ಅಂದಾಗ ಇಂಥ ಟೈಮು ಸೀಸನ್ ಇಲ್ಲದೆ ಇರುವಂಥ ಟೈಮಲ್ಲಿ ಆ ಕೆಲಸ ಎಲ್ಲ ಮುಗಿಸ್ಕೋಬೇಕು.
ಮನೆ ಕೆಲಸನೂ ಅಷ್ಟೇ, ಇಲ್ಲಿವರೆಗೂ ನಾನು ಹೇಗೆ ಹೇಳಿದ್ದೀನೋ, ಈಗ ನಾವು ಎಷ್ಟೊತ್ತಿಗೆ ಏಳ್ತೀವಿ, ಎಷ್ಟೊತ್ತಿಗೆ ನಮ್ಮ ಕೆಲಸ ಮುಗಿಸ್ತೀವಿ ಮನೆ ಕೆಲಸನ, ಪುನಃ ನಾವು ಎಷ್ಟೊತ್ತಿಗೆ ನಮ್ಮ ಕೆಲ್ಸಕ್ಕೆ ಕೂತ್ಕೋತೀವಿ ಅನ್ನೋದು ಇರಬೇಕು. ಟೈಮ್ ಈ ರೀತಿ ಟೈಮ್ ಟೇಬಲ್ ರೀತಿ ಇರಬೇಕು. ಹಂಗಿದ್ದಾಗ ನೀವು ಕೇಳ್ಬೋದು, ಸಂಜೆವರೆಗೂ ಸ್ಟಿಚ್ಚೇ ಮಾಡ್ತೀರಾ ಅಂತ. ಬೇಡ, ಸ್ಟಿಚ್ಚು ಸಂಜೆವರೆಗೂ ಮಾಡಿದ್ರೂ ಬೇಜಾರಾಗತ್ತೆ. ಏನು ಕೂತಂಗೆ ಕೂರೋದಕ್ಕೆ ಯಾರಿಗೂ ಆಗೋದಿಲ್ಲ. ಒಂದು ಸಣ್ಣ ಪುಟ್ಟ ಕೆಲಸಗಳಿಗೆ ಎದ್ದೇಳೋದು, ಹೋಗೋದು, ಮಾಡೋದು, ಬಂದು ಪುನಃ ಕೂತ್ಕೊಳ್ಳೋದು, ನಮಗೂ ಮೈಂಡ್ಗೂ ಫ್ರೆಶ್ ಅನಿಸುತ್ತೆ. ಹೊರಗಡೆ ಒಂದು ಸ್ವಲ್ಪ ಆಚೆ ಈಚೆ ಏನು ಕೆಲಸ ಇದೆ ಅಂತ ನೋಡ್ಕೊಂಡು, ಆಚೆ ಈಚೆ ಅಂತಂದರೆ ನಮ್ಮ ಮನೆ ಕೆಲಸಗಳು ಎಕ್ಸ್ಟ್ರಾ ಸಣ್ಣ ಪುಟ್ಟ, ನೀವು ಎಷ್ಟೇ ಕೆಲಸ ಮಾಡಿರಿ, ಸಣ್ಣ ಪುಟ್ಟ ಕೆಲಸಗಳು ಅಂತ ಇದ್ದೇ ಇರುತ್ತೆ. ಅದನ್ನು ಹೋಗಿ ಒಂದು 2 ನಿಮಿಷ, ಒಂದು 5-10 ನಿಮಿಷ ಇಲ್ವಾ ಒಂದು ಕಾಲು ಗಂಟೆ, ಅರ್ಧ ಗಂಟೆನೇ ಸ್ಪೆಂಡ್ ಮಾಡಿ ಹೋಗಿ ಬಂದು ಮಾಡಿದಾಗ ನಿಮಗೂ ಸ್ಟ್ರೆಸ್ ಅನ್ನೋದು ಕಡಿಮೆ ಆಗುತ್ತೆ, ಮತ್ತು ಮೈಂಡು ಫ್ರೆಶ್ ಆದಂಗೆ ಅನಿಸುತ್ತೆ. ಪುನಃ ಬಂದು ನಮ್ಮ ಕೆಲಸ ಕೂತ್ಕೊಂಡಾಗ ನಾವು ಪ್ರೀತಿಯಿಂದ ಆ ಕೆಲಸನ ಮುಂದುವರ್ಸ್ಕೊಂಡು ಹೋಗ್ಬೋದು. ಆ ರೀತಿ ನಾವು ಮಾಡ್ಕೊಂಡು ಹೋದರೆ ಯಾವುದೇ ಪ್ರಾಬ್ಲಮ್ಸ್ ಟೈಮ್ ಮ್ಯಾನೇಜ್ಮೆಂಟ್ ಬಗ್ಗೆ ನಮಗೇನು ಕನ್ಫ್ಯೂಸೇ ಬೇಡ. ಆ ರೀತಿ ಟೈಮು ಕರೆಕ್ಟಾಗಿ ನಾವು ಮಾಡಲಿ ಮಾಡದೇ ಇರಲಿ ಕೆಲಸ, ಟೈಮು ಅದ್ರ ಪಾಡ್ಗೆ ಅದ್ರ ಕೆಲಸನ ನಿಭಾಯಿಸ್ಕೊಂಡು ಹೋಗ್ತಾನೆ ಇರುತ್ತೆ. ನೀವು ಕೂತಿರಿ, ನಿಂತಿರಿ, ಸ್ಟಿಚ್ ಮಾಡ್ತಾಯಿರಿ, ಏನೇ ಮಾಡಿ ಅದ್ರ ಕೆಲಸ ಆ ಟೈಮು ಹೋಗ್ತಾನೆ ಇರುತ್ತೆ. ಆ ಟೈಮ್ಗೆ ನಾವು ಕ್ಯಾಚ್ ಮಾಡ್ಕೊಂಡು ನಾವು ಯಾವ ರೀತಿ ಇಷ್ಟು ಟೈಮಲ್ಲಿ ಇಷ್ಟು ಮುಗಿಸ್ಕೋಬೋದು, ಇಷ್ಟು ಟೈಮಲ್ಲಿ ಹೇಗೆ ಮಾಡ್ಬೋದು ಅನ್ನೋವಂಥದ್ದನ್ನು ತಿಳ್ಕೊಬೇಕು. ಇಷ್ಟೆಲ್ಲ ನೋಡಿ ನಿಮ್ಮ ಅನಿಸಿಕೆ ತಿಳಿಸಿ. ಧನ್ಯವಾದಗಳು ಫ್ರೆಂಡ್ಸ್, thank you.